ನಮಸ್ಕಾರ ವೀಕ್ಷಕರೇ, Saviruchi cooking vlogsಗೆ ಸ್ವಾಗತ. ನಾನಿವತ್ತು ಹಸಿಮೆಣಸಿನ್ಕಾಯಿ ಚಟ್ನಿ ಮಾಡ್ಲತ್ತೀನಿ ರೀ. ಅದು ಹೆಂಗೆ ಮಾಡ್ತೀನಿ ಅನ್ನೋದು ನೀವು ನೋಡಿರಿ, ನೀವು ಒಮ್ಮೆ ಟ್ರೈ ಮಾಡಿರಿ. ಮೊದಲಿಗೆ ಮೆಣಸಿನ್ಕಾಯಿ ತೊಗೊಂಡು ಸ್ವಚ್ಛಗೆ ತೊಳ್ಕೊಂಡೀನಿ ರೀ. ಕಡಿಬೇಕ್ರಿ ಮೊದಲೆಲ್ಲ ಚಂದ ಇದು ಸ್ವಚ್ಛ ಮಾಡ್ಬೇಕು ರೀ. ಕಸ ಅದು ಇದು ಇರ್ತದೆ ರೀ, ತುಂಬ ತೆಗೆದು ನೀವು ಸ್ವಚ್ಛಗೆ ನೀರು ಹಾಕಿ ತೊಳಿಬೇಕು ರೀ. ಮೆಣಸಿನ್ಕಾಯಿ ತೊಳ್ಕೊಂಡು ನಾ ಸ್ವಚ್ಛ ಕ್ಲೀನ್ ಮಾಡಿ ಮಾಡತ್ತೀನಿ ನೋಡಿರಿ. ಈಗ ಯಾವಾಗಾರ ಪಲ್ಯ ಅದು ಮಾಡ್ಲಾರ್ದಾಗ ಈ ಥರ ಮೆಣಸಿನ್ಕಾಯಿ ಚಟ್ನಿ ಮಾಡ್ಕೊಂಡು ತಿನ್ಬೇಕು ರೀ, ಚಂದ ಹತ್ತದ. ಒಂದು ಪ್ಯಾನ್ ಇಟ್ಟೀನಿ ರೀ, ಅದ್ರೊಳಗೆ ಮೆಣಸಿನ್ಕಾಯಿ ಹಾಕೀನಿ ನೋಡಿರಿ ತೊಳೆದಿದ್ದು. ಈ ಥರ ಚಂದ ಇದು ಮಾಡ್ಬೇಕು ರೀ. ಎಣ್ಣೆ ಹಾಕ್ಬೇಕು ರೀ. ಈಗ ಅದಕ್ಕೆ ಎಷ್ಟು ಬೇಕಷ್ಟು ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಹಾಕಿ ಚೆಂದಾಗಿ ಹುರಿಬೇಕು ರೀ. ಕೈ ಬಿಡಲಾರ್ದೆ ಚೆಂದಾಗಿ ಹುರಿಬೇಕು ರೀ. ಲೋ ಫ್ಲೇಮ್ ಇಡ್ರಿ, ಇಟ್ಕೇಶಂದ್ರೆ ಹುರಿರಿ. ಅಂದ್ರೆ ಚಂದ ಮೆತ್ತಗಾತಾವ್ರಿ, ಚಂದ ಹುರಿತಾವೆ. ಎಲ್ಲಿಲ್ಲ ಅಂದ್ರೆ ಜೋರು ಇಡೋಣ ಏನಾಗ್ತದೆ, ಕಣ್ಣು ಬೀಳ್ತಾವೆ, ಬಿರುಸು ಉಳಿತಾವೆ ರೀ, ಅವು ಚಂದ ಆಗಂಗಿಲ್ಲ. ಈ ಥರ ನೀವು ಚಟ್ನಿ ಮಾಡ್ಕೊಂಡು ತಿಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಮಾಡ್ಕೊಂಡು ತಿನ್ನಂಗೆ ಅನಿಸ್ತದೆ ರೀ. ನಾನು ಹಿಂಗೆ ಮನ್ಯಾಗ ಯಾವಾಗಾರ ಒಮ್ಮೆ ಈ ಥರ ಮಾಡ್ಕೊಂಡು ಕಿಶಂದ್ರೆ ನಾವು ತಿಂತೀವಿ. ರೊಟ್ಟಿ ಒಳಗೆ ಚಂದ ಹತ್ತದ ರೀ, ಚಪಾತಿ ಒಳಗೂ ಚಂದ ಹತ್ತದ. ಈ ಥರ ಮಾಡಿರಿ, ಮಾಡ್ಬೇಕು ನೋಡಿರಿ, ಚಂದ ಆಗ್ತದ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಾಗೆ ನನಗೆ ಸಪೋರ್ಟ್ ಮಾಡಿರಿ. ನಾನು ನೋಡಿರಿ ಹೆಂಗೆ ಮಾಡತ್ತೀನಿ ಈಗ. ಹುರಿಬೇಕ್ರಿ ಚಂದ, ಯಾಕಂದ್ರೆ ಗ್ಯಾಸ ಸಣ್ಣ ಇಟ್ಟಿರ್ತೀವಲ್ಲ ರೀ, ಹೀಗಾಗಿ ಚಂದಾಗಿ ಹುರಿಬೇಕ್ರಿ. ಕಣ್ಣು ಸಣ್ಣ ಬೀಳ್ತಾವೆ ರೀ, ಕೆಂಪು ಆತಾವೆ ರೀ. ಈ ಥರ ಚಂದಾಗಿ ಹುರಿಬೇಕ್ರಿ. ಹುರಿಯಾಕತ್ತೀನಿ ನೋಡ್ರಿ ನಾ. ಈಗ ಹುರಿದಾವ ನೋಡ್ರಿ ಅರ್ಧ. ಈಗ ಅವೇನದ ರೀ, ಚ ಗ್ಯಾಸ್ ಬಂದ್ ಮಾಡಿ ಮುಚ್ಚಿಡ್ಬೇಕ್ರಿ, ಜರ ಉಂಗೊಯ್ದಂಗೆ ಆತಾವು. ಈ ಥರ ಅವು ಒಂದ್ರಾಗ ಎರಡು ಮಾಡ್ಬೇಕ್ರಿ ಮೆಣಸಿನ್ಕಾಯಿ, ಇರ್ಲಿಲ್ಲ ಅಂದ್ರೆ ಪಟ್ ಪಟ್ ಸಿಡಿ ಚಾನ್ಸಸ್ ಇರ್ತಾವೆ ರೀ, ಸಿಡಿತಾವ್ರಿ ಅವು. ನಾ ಒಂದು ಸ್ವಲ್ಪ ಸ್ವಲ್ಪ ಮುರ್ದು ಮುರ್ದು ಹಾಕೀನಿ ರೀ ಅವು, ಇರ್ಲಿಲ್ಲ ಅಂದ್ರೆ ಸಿಡಿತಾವ್ರಿ ಅವು ಮೆಣಸಿನ್ಕಾಯಿ. ಈ ಕಡೆ ಉತ್ತರ ಕರ್ನಾಟಕ ಸೈಡ ದಿನಂಪ್ರತಿ ಹಸಿಮೆಣಸಿನ್ಕಾಯಿ ಚಟ್ನಿ ಒಂದು ಮಾಡೇ ಮಾಡ್ತೀವಿ ರೀ ನಾವು. ಪಲ್ಯ ಜೊತೆ ಪಲ್ಯ ಸಾರು ಇದೊಂದು ಚಟ್ನಿ ಫಿಕ್ಸ್ ಇರ್ತಾವೆ ರೀ. ಈ ಥರ ಚಟ್ನಿ ಮಸ್ತ್ ಆಗ್ತಾವೆ, ಅನ್ನದ ಜೊತೆನೂ ಚಂದ ಆಗ್ತದೆ. ಮೊಸರು ಚಟ್ನಿ ಉಂಡ್ರೆ ತೀರಾ ಚಲೋ ಆಗ್ತದೆ ರೀ. ಮೊಸರು ಮತ್ತು ಚಟ್ನಿ ಒಳಗೆ ಉಂಡ್ರೆ ಅನ್ನ ಮತ್ತು ಚಪಾತಿಗೆ ಮಸ್ತ್ ಆಗ್ತದೆ. ಮತ್ತು ಎಣ್ಣೆ ಹಾಕೊಂಡು ಉಂಡ್ರೂ ಚಂದ ಆಗ್ತದೆ ರೀ. ಈ ಥರ ನೀವು ಮಾಡಿರಿ, ಇನ್ನೊಮ್ಮೆ ಮಾಡ್ಕೊಂಡು ತಿನ್ನಂಗೆ ಅನಿಸ್ತದೆ ನಿಮ್ಗೆ. ಈಗ ಹುರಿದಾವ ನೋಡಿರಿ ಎಲ್ಲ ಚಂದ ಕಣ್ಣು ಬಿದ್ದಾವಿಲ್ಲ ರೀ, ಹೂ ಚಂದ ಹುರಿದಾವ ನೋಡಿರಿ. ಒಂದು ಸ್ವಲ್ಪ ಮುಚ್ಚಿಡ್ಬೇಕು ರೀ, ಹುರಿದ ಬಳಿಕ ಗ್ಯಾಸ್ ಬಂದ್ ಮಾಡಿ ಮುಚ್ಚಿಡ್ಬೇಕು ರೀ. ಈಗ ನೋಡಿರಿ ಹೆಂಗೆ ಉಮ್ಗೊಯ್ದಾವೆ, ಮೆತ್ತಗೆ ಚಂದ ಆಗಿರ್ತಾವೆ, ಸಾಫ್ಟ್ ಆಗಿರ್ತಾವೆ. ಒಂದು ಕಲ್ ಕಲಿಗೊಂಡು ತೊಗೊಂಡಿನಿ ನೋಡ್ರಿ ನಾ, ಇದು ಕುಟ್ಟಾಣಿ ಒಳಗೆ ಹಾಕಕತ್ತೀನಿ ನೋಡಿರಿ. ಬೇಕಾದ್ರೆ ನೀವು ಕಲ್ಲಿಂದ ಕುಟ್ಟೋದಿದ್ರೂ ಅದ್ರೊಳಗೂ ಕುಟ್ಬೋದು ರೀ. ಇದರ ಹಾಕಕತ್ತೀನಿ ನೋಡಿರಿ.
ಮತ್ತು ಮಿಕ್ಸಿ ಬೇಕಾದರೂ ಮಾಡ್ಬೋದು, ಯಾಕಂದ್ರೆ ನಾ ಮಿಕ್ಸಿಗೆ ಹಾಕ್ತಾಯಿಲ್ಲ ರೀ. ಯಾಕಂದ್ರೆ ಮಿಕ್ಸಿಗೆ ಹಾಕಿದ್ರೆ ಸ್ವಾದ ಬರಲ್ಲ ರೀ, ಟೇಸ್ಟ್ ಆಗಲ್ಲ. ಅದಕ್ಕಾಗಿ ನಾನು ಈ ಕುಟ್ಟು ಇದ್ರಾಗ ನಾ ಕುಟ್ಟಾಕತ್ತೀನಿ. ಈ ಥರ ಕುಟ್ಟಿದ್ರೆ ಚಂದ ಸ್ವಾದ ಬರ್ತದೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು ರೀ. ಖಾರ ಮುರಿಬೇಕಂದ್ರೆ ಜರ ಉಪ್ಪು ಹಾಕ್ಬೇಕು ರೀ. ಜೀರಿಗೆ ಒಂದು ಸ್ಪೂನ್ ಹಾಕ್ಬೇಕು ರೀ. ಜೀರಿಗೆ ಫ್ಲೇವರ್ ಮಸ್ತ್ ಬರ್ತದೆ. ಕೊತ್ತಂಬರಿ ಸೊಪ್ಪು ಹಾಕಾಕತ್ತೀನಿ ನೋಡ್ರಿ ಒಂದಿಷ್ಟು ಸ್ವಲ್ಪ. ಬೆಳ್ಳುಳ್ಳಿ ಜರ ಚಂದಾಗಿ ಹಾಕಿದ್ರೆ ಬೆಳ್ಳುಳ್ಳಿ ಬೆಳ್ಳುಳ್ಳಿ ಚಂದ ವಾಸ ಬರ್ತದೆ ರೀ. ಚಟ್ನಿ ಸ್ವಾದ ಆಗ್ತದ, ಹದ ಆಗ್ತದ, ಚಂದ ಆಗ್ತದೆ ರೀ. ಇಷ್ಟೇ ಹಾಕೋದ್ರಿ. ಹಾಕಿ ಸಣ್ಣಗೆ ಕುಟ್ಬೇಕು ರೀ. ನುಣ್ಣಗೆ ಆಗ್ಯದ ನೋಡ್ರಿ ಸಣ್ಣ. ಈ ಥರ ಕುಟ್ಬೇಕ್ರಿ, ಚಂದ ಆಗ್ತದ. ನಾ ಬೇರೆ ಒಂದು ಬೌಲಿಗೆ ಅದ್ರಂದು ತೆಗಿತೀನಿ ನೋಡ್ರಿ. ಈ ಥರ ಸಣ್ಣ ಕುಟ್ಬೇಕು. ಸಣ್ಣ ಆಗ್ಯದ ನೋಡ್ರಿ. ಸಣ್ಣ ಆಗ್ಯದ. ನಾ ಈಗ ಮತ್ತೊಂದು ಪಾತ್ರೆ ಒಳಗೆ ತೆಗಿಯಾಕತ್ತೀನಿ ನೋಡ್ರಿ. ನೀವು ಒಮ್ಮೆ ಈ ಥರ ಮಾಡ್ಕೊಂಡು ಮಾಡಿರಿ. ಖಂಡಿತ ನೀವು ಮಾಡ್ಕೊಂಡು ತಿಂದ್ರೆ ಖಂಡಿತ ಇಷ್ಟಪಡ್ತೀರಿ. ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಂಗೆ ಅನಿಸ್ತದೆ ರೀ. ಚಲೋ ಆಗ್ತದೆ. ಈ ಥರ ನೀವು ಮಾಡಿ ಒಮ್ಮೆ ಟ್ರೈ ಮಾಡಿರಿ. ನಿಮಗೆ ಬೇರೆ ರೆಸಿಪಿ ಬೇಕಾದ್ರೆ ಕಮೆಂಟ್ ಬಾಕ್ಸ್ ಒಳಗೆ ತಿಳಿಸ್ರಿ.